ಬಿಟ್ಟರಿಗೆ ಅತಿ ಚೋದ್ಯಮ ಮಾಯಪ್ಪ ಇವಳ್ಯಾವ
ಲೋಕದ ಸತಿಯ
ಏ ವಿಜಯ, ಇವಳ್ಯಾವ ಲೋಕದ ಸತಿ?
ಗೆಳೆಯ,
ಎಲ್ಲಿಂದ ಬಂದಳು?
ಎಲ್ಲಿಂದ ಬಂದಿರ್ಬೋದು?
ಯಾವಾಗ ಬಂದಳು?
ಯಾರು ಬಂದಿರ್ಬೋದು?
ಒಂದೆರಡು ದಿವಸ ಆಯ್ತು. ವಿಜಯ, ಯಾವ ಲೋಕದ ಸತಿ?
ಗೆಳೆಯ,
ಜೊತೆಗೆ ಇವನ ಪಡೆದಿರುವ ಮಾತಾಪಿತರು ಯಾರಾಗಿರಬಹುದು?
ಜೊತೆಗೆ ಹೌದು ಹೌದು, ಏನು ಭಾಗ್ಯವಂತರೋ ಏನೋ ಗೆಳೆಯ. ಇವಳೇ ಇಷ್ಟು ಚಂದ, ಇವಳು ಅಜ್ಜಿ ಇನ್ನೆಷ್ಟು ಚಂದವೋ ಏನೋ.
ಹೌದು, ನನ್ನ ಲಕ್ಷಣ ಇವಳ ಕಡೆಗೆ, ನಿನ್ನ ವಿಚಾರ ಇವಳ ಅಜ್ಜಿ ಕಡೆಗೆ. ಇವಳಿಗೆ 30-35 ಆಯ್ತು ಏನೋ, ಅವಳಿಗೆ ಒಂದು 80-85.
ಅವಳು ಬೇಕು ಅಂತಲ್ಲ ಅಂತ ಹೇಳಿದ್ದು ನಾನು.
ಮತ್ತೆ
ಒಂದು ಚಂದ ಇದ್ದವರಿಗೆ ಚಂದದವರೇ ಹುಟ್ಟುತ್ತಾರಂತೆ.
ತಂದೆ ತಾಯಿಯ ಪ್ರತ್ಯೇಕವಾಗಿ ಹುಟ್ಟುವವರು ಮಕ್ಕಳು.
ಇವಳು ಚಂದ ಇರ್ಬೇಕಾದ್ರೆ ಅವಳು ಅಜ್ಜಿ ಎಷ್ಟು ಚಂದ ಇದ್ದಿರ್ಬೋದು.
ಆ ಪುಣ್ಯ ಗರ್ಭೆ.
ಮತ್ತೆ ಇವಳನ್ನು ಹಡ್ದಿದ್ದಾರಲ್ಲ, ಅವಳ ಅಮ್ಮನ ಹೊಟ್ಟೆ ಇನ್ನೆಷ್ಟು ದೊಡ್ಡದೋ ಏನೋ.
ದೊಡ್ಡದೇ ಅಲ್ವ? ಪುಣ್ಯ ಹೊಟ್ಟೆ.
ಅದೇ ಪುಣ್ಯ ಅಂದ್ರೆ ದೊಡ್ಡದು, ಪುಣ್ಯ ಅಂದ್ರೆ ದೊಡ್ಡದು, ಗರ್ಭ ಅಂದ್ರೆ ಹೊಟ್ಟೆ, ದೊಡ್ಡ ಹೊಟ್ಟೆ ಅಂದ್ರೆ ಪುಣ್ಯ, ದೊಡ್ಡ ಹೊಟ್ಟೆ.
ಪುಣ್ಯ ಗರ್ಭೆ. ಮನೆ ಹಾಳಾಗಿ ಹೋಗುವ ಏನದು?
ಮತ್ತೆ
ನನಗಿಂತ ಹೆಚ್ಚು ಗೊತ್ತಿದೆಯಲ್ಲ. ಹೇ ವಿಜಯ, ಯಾರಿರಬಹುದು ಇವಳು?
ಗೆಳೆಯ,
ಇವಳು ಕಂಡಾಗ ನನಗೊಂದು ಅನುಮಾನ.
ಆದರೆ ಹೆಣ್ಣು ಮಕ್ಕಳನ್ನು ರೂಪಕ್ಕೆ ರತಿ ಹೋಲಿಸ್ತಾರೆ.
ರತಿಯ
ಸೌಂದರ್ಯ
.
ರತಿಯ ಸೌಂದರ್ಯ ಅಂತಿರಲಿ, ಅಂತಿರಲಿ, ಅಂತಿರಲಿ. ರತಿಯ ಸೌಂದರ್ಯ ಅಂತಿರಲಿ, ಸುರಸತಿಯರ ಸೊಬಗುತ ಆಕೆಯೋಳಿರಲಿ. ಸುರಸತಿಯರ ಸೊಬಗುತ ಆಕೆಯೋಳಿರಲಿ. ಪೃಥ್ವಿಯೊಳ್ ಇನಿತು ರೂಪಿಲ್ಲ, ಪೃಥ್ವಿಯೊಳಿನಿತು ರೂಪಿಲ್ಲ, ರೂಪಿಲ್ಲ, ರೂಪಿಲ್ಲ. ದ್ರುಪದ ಸುತೆಯ ಕಂಡರಿವೆ, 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 ಕಂಡರಿವೆ. ದ್ರುಪದ ಸುತೆಯ ಕಂಡರಿವೆ ಈ ಪರಿ ಅಂದವನ್ನ. ಇವಳ್ಯಾವ ಲೋಕದ ಸತಿಯೋ? ಮತ್ತೆ ಯುವತಿಯ ಪಡೆದವಳೇ ಪುಣ್ಯವತಿಯೋ? ಆ.